ಸಿಟಿ ರವಿ ಅವರು ಮಾತಾಡಿದ್ರಂತ ಹೇಳ್ತಾರೆ ಸರ್ ಈ ರೀತಿ.
ಸರಿಗ ಮಾತಾಡಿದ್ದು ಅಂತ ಎಲ್ಲರೂ ಈಗಾಗಲೇ ಕಂಪ್ಲೀಟ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಆಗಿದೆ, ಮಾತಾಡಿದ್ದಾರೆ. CT Ravi ಅವರು ಏನು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಯಾವಕ್ಕೆ ಇವರು ಉದಾಹರಣೆಗಳಾಗ್ತಾರೆ? ಇಂಥದಕ್ಕೆ, ಇಂಥ ಮಾತಿಗೆ BJP ಅವರು ಸಪೋರ್ಟ್ ಮಾಡ್ತಾರಲ್ಲ, ಮೊದಲು BJPಯ ಮಹಿಳಾ ಮೋರ್ಚಾದವರು, ವಿಶೇಷವಾಗಿ ಮಹಿಳಾ ಮೋರ್ಚಾದವರು ಅವ್ರು ಹೋಗಿ ಅವ್ರನ್ನ ಕೇಳಬೇಕು. ಮಹಿಳೆ ಅಂದರೆ ಎಲ್ಲರೂ ಒಂದೇ ಅನ್ನೋ ಕಲ್ಪನೆನೇ ಬೇಡ. ಇರಲಿ, ನಿನಗೆ ವಿರೋಧವಾಗಿ ಮಾತಾಡೋದಿದ್ರೆ ಮತ್ತೊಂದಿದ್ರೆ ಅದಕ್ಕೆ ಅಧಿವೇಶನದೊಳಗೆ ಅವಕಾಶ ಇದೆ, ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತೀವಿ. ಆದರೆ ಮಾತಾಡೋದ್ರೊಳಗೆ, ಮಾತಾಡೋ ಭರಟೆ ಒಳಗೆ ಏನೆಲ್ಲ ಮಾತಾಡೋದ್ರಾಗ ಅರ್ಥ ಇಲ್ಲ. ಆಮೇಲೆ ಪ್ರಹ್ಲಾದ್ ಜೋಶಿಯವರು ಈ ದೇಶದ ಒಬ್ಬ ಜವಾಬ್ದಾರಿ ಸ್ಥಾನದಾಗಿರುವಂಥ ಮಂತ್ರಿಗಳು ಎನ್ಕೌಂಟರ್ ಮಾಡ್ತಾರಂತ ಕೊಡ್ತಂದ್ರೆ ನಾಚಿಕೆ ಬರ್ತೈತಿ. ಹೇಳಿಕೆಯನ್ನು ಕೊಡಲಿ, ಅದು ಒಂದು ರೀತಿ ಹೇಳಿಕೆಗಳು ಇರಲಿ. ಆದರೆ CT ರವಿನ ಎನ್ಕೌಂಟರ್ ಮಾಡ್ತಾರೆ, ಏನಿದು ಅರ್ಥ? ಎಲ್ಲಿದ್ದಾರೆ ಇವರು?
ವಿಧಾನ ಪರಿಷತ್ ಒಳಗೆ
ಅದು ಮಾಡಕ್ ಸಾಧ್ಯತೆ ಇದೆನಾ? ಇನ್ನ ಇವ್ರ ಆಡಳಿತ ಇದ್ದತ್ನಾಗ ಯಾರೋ ಬಂದು ಏನೋ ಸಂಸತ್ನೊಳಗ ಏನದು ಇದನ್ನ ಹಾಕಿ ಇದನ್ನ ತಗೊಂಡೋಗಿದ್ರು, ಹೊಗೆ ಬಾಂಬು. ಕರ್ನಾಟಕ ರಾಜ್ಯದಾಗ ಅಂತ ಅದಕ್ಕೆ ಅವಕಾಶ ಇಲ್ಲ. ಇದು ಕಾಂಗ್ರೆಸ್ ಅಧಿಕಾರ, ಅದು ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್.